ಓಂ ಮಹಾಗಣಪತಯೇ ನಮಃ. ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರೇ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತು ವೆರಿ ವೆರಿ ಇಂಪಾರ್ಟೆಂಟ್ ಅದ್ಭುತವಾಗಿರುವಂತಹ ಟಾಪಿಕ್ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಆಗಸ್ಟ್ ಯೂಶಲ್ ಆಗಿ ನಾವು ಪ್ರತಿಯೊಬ್ಬರು ಮನುಷ್ಯರು, ಪ್ರತಿಯೊಬ್ಬರು ಜೀವ ಅಂದರೆ ಮನುಷ್ಯರಾಗಿ ಹುಟ್ಟಿರೋರು ಯೂಶಲಿ ಅನಿಮಲ್ಸ್ಗಿರ್ಬೋದು, ಬೇರೆ ಯಾವುದಕ್ಕೂ ನಾವು ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಎಲ್ಲ ತಗೊಳ್ಳೋದಿಲ್ಲ. ಸೊ ಪ್ರತಿಯೊಬ್ಬ ಮನುಷ್ಯನಿಗೂ ತಾನು ಹುಟ್ಟಿದ ತಕ್ಷಣ, ಪ್ರಥಮವಾದ ಉಸಿರು ತಗೊಂಡಿದ ತಕ್ಷಣ, ಅಂದರೆ ಹುಟ್ಟಿ ಭೂಮಿಗೆ ಬಂದಿದ ತಕ್ಷಣ ಫಸ್ಟ್ ಬ್ರೆತ್ ಅಂತ ಏನು ಹೇಳ್ತೀವಿ, that will be your date of birth and time of birth. So usual ಆಗಿ that is what ಈಗ ಎಲ್ಲ ತುಂಬಾ ಅಥೆಂಟಿಕ್ ಆಗಿ ಮೆನ್ಷನ್ ಮಾಡ್ಕೊಳ್ತಾರೆ. ತುಂಬಾ ಈಗೆಲ್ಲ ಡಾಕ್ಟರ್ಸ್ಗೆ ಹೇಳ್ಬಿಡ್ತಾರೆ, ನಾವು ಕರೆಕ್ಟ್ ಹುಟ್ಟಿದ ತಕ್ಷಣ ಹೇಳಿ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಎಲ್ಲ ಬೇಕು ನಮಗೆ, ತುಂಬ ಅವಶ್ಯಕತೆ ಅಂತ ಹೇಳಿ. ಬಟ್ ಆಗಿನ ಕಾಲದಲ್ಲೆಲ್ಲ ಯಾರೂ ಅಷ್ಟು ಗಮನದಲ್ಲಿ ಇಟ್ಕೊಳ್ತಿರ್ಲಿಲ್ಲ. ಓಕೆ, ನೀನು ಅಮಾವಾಸ್ಯೆ ಆದಮೇಲೆ ಹುಟ್ಟಿದ್ದು, ಆವಾಗ ಯುಗಾದಿ ಹಬ್ಬ ಇತ್ತು, ಅದಾದಮೇಲೆ 3 ದಿನಕ್ಕೆ ನೀನು ಹುಟ್ಟಿದ್ದು, ಆ ರೀತಿಯಲ್ಲಿ ಕೌಂಟ್ ಮಾಡ್ತಾ ಇದ್ದಿದ್ದು. ಬಟ್ ಇವಾಗ ತುಂಬ ಅಥೆಂಟಿಕ್ ಆಗುತ್ತೆ. ಆ್ಯಕ್ಚುಲಿ ತುಂಬಾ ಅವಶ್ಯಕತೆ ಇದೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸು. ಯಾಕೆ ಅಂದರೆ that is what ನೀವು ತಂದಿರೋಂತಹ ಫೇಟು. ನಾವು ಪ್ರತಿಯೊಂದನ್ನು ನಾವು ಪರಿಹಾರಗಳು ಮಾಡ್ಕೋತೀವಿ. ವಾಸ್ತು ಪರಿಹಾರ ಇರಬಹುದು, ಬೇರೆ ರೀತಿಯಲ್ಲಿ ಒಂದು ನ್ಯೂಮರಾಲಜಿಕಲಿ ಆಗಿ ಪರಿಹಾರಗಳಿರಬಹುದು, ಮತ್ತು ನಮ್ಮ ಹಸ್ತ ಸಾಮುದ್ರಿಕವಾಗಿ ನಾವು ಕೆಲವು ಪರಿಹಾರಗಳಿರಬಹುದು. ಮ್ಯಾಜಿಕ್ ಆಫ್ ಲೋಶೋ ಗ್ರಿಡ್ ಅಂತಲೂ ಹೇಳ್ತೀವಿ ನ್ಯೂಮರಾಲಜಿ ಪ್ರಕಾರವಾಗಿ. ಅದು ಕೂಡ ಇನ್ನೋ ಒನ್ ಆಫ್ the ಇದು, ಅದು ಸೂಪರ್ಬಾಗಿ ವರ್ಕ್ ಆಗುತ್ತೆ. ಅದ್ರಲ್ಲಿ ಬರುವಂತಹ ಒಂದು ರೂಟ್ ನಂಬರ್ಸ್ ಇರ್ಬೋದು, ಅಥವಾ ಏರೋಪ್ಲೇನ್ ನಂಬರ್ ಅಂತ ಹೇಳ್ತೀವಿ, ಅಥವಾ ಒಂದು ಡ್ರೈವರ್ ನಂಬರ್ ಅಂತ ಕರಿತೀವಿ. ಈ ರೀತಿಯಲ್ಲಿ ಆ ನಂಬರ್ಸು ನಿಮ್ಮಲ್ಲಿ ಮಿಸ್ ಆಗಿತ್ತು ಅಂದರೆ, ಈಗ ಎಷ್ಟೊಂದು ಸಲ ಏನಾಗುತ್ತೆ, ತುಂಬಾ ಹಾರ್ಡ್ ವರ್ಕಿಂಗ್ ಇರ್ತೀರ, ಪ್ರತಿಯೊಂದು ಮಾಡ್ತಿರ್ತೀರ, ಬಟ್ ಸ್ಮಾರ್ಟ್ ವರ್ಕ್ ಮಾಡ್ತಿರೋರಿಗೆ ತುಂಬಾ ಬೇಗ ಏಳಿಗೆ ಸಿಕ್ಬಿಡುತ್ತೆ, ಸಕ್ಸಸ್ ಆಗಿಬಿಡುತ್ತೆ, ಕೆರಿಯರಲ್ಲಿ ಒಂದು ಪ್ರೋಗ್ರೆಸ್ ಆಗಿಬಿಡುತ್ತೆ. ಬಟ್ ನೀವು ಅನ್ಕೊಂತಿರ್ತೀರ ನಾನು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀನಿ, ಬಟ್ ಆಗ್ತಿರಲ್ಲ. ಕೆಲವು ಸಮಯದಲ್ಲಿ ಏನಾಗುತ್ತೆ, ಲಕ್ ಫೇವರ್ ಆಗ್ತಾ ಇರೋದಿಲ್ಲ. ಸೊ ಅಂಥದ್ರಲ್ಲೆಲ್ಲೂ ಸಹ ನಾವು ಪರಿಹಾರ ಮಾಡ್ಕೋತೀವಿ. ಇವೆಲ್ಲ ಏನು ಗೊತ್ತಾ, ನಿಮಗೆ ಅಡಿಷ್ನಲ್ ಅಡ್ವಾಂಟೇಜ್ ಅಷ್ಟೇ ಪರಿಹಾರಗಳು ಮಾಡ್ಕೊಳ್ಳೋಕೆ. ಬಟ್ ಮೇನ್ ಬಂದು ನೀವೇನು ಡೇಟ್ ಆಫ್ ಬರ್ತ್ ಟೈಮಿಂಗ್ಸು ತೊಗೊಂಡು ಬಂದಿರ್ತೀರಾ, ಅದರ ಪ್ರಕಾರವಾಗಿ ಹುಟ್ಟಿದ ಸಮಯ, ಹುಟ್ಟಿದ ದಿನಾಂಕ, ಡೇಟ್, ಮಂತ್, ಇಯರ್ ಮತ್ತು ಪ್ಲೇಸ್, ಇವು ತುಂಬ ಮೇಜರಾಗಿ ಪ್ಲೇ ಮಾಡುತ್ತೆ. ಅದ್ರ ಪ್ರಕಾರವಾಗಿ ಬರುವಂತಹ ಲಗ್ನ ಕುಂಡಲಿ ಇರ್ಬೋದು, ಅದು ನಿಮ್ಮ ಪರ್ಮನೆಂಟ್. ಅದರಿಂದಲೇ ನಿಮಗೆಲ್ಲ ರಿಸಲ್ಟ್ಸ್ ಗೊತ್ತಾಗೋದು. ನಿಮಗೆ ರಾಜಯೋಗ ಇದೆಯಾ, ನೀವು ಏನು ಸಕ್ಸಸ್ ಆಗ್ತೀರಾ, ಯಾವ ಒಂದು ಎಜುಕೇಷನ್ ಫೀಲ್ಡಲ್ಲಿ ನೀವು ಎಂಟರ್ ಆಗಬೇಕು, ಯಾವ ರೀತಿಯಾದ ವ್ಯಕ್ತಿತ್ವ ಆಗಿರ್ತೀರಾ ನೀವು, ನಿಮ್ಮ ತಂದೆ ತಾಯಿಯ ಒಂದು ಕರ್ಮಗಳು ಹೇಗಿರುತ್ತೆ, ಮತ್ತು ನಿಮಗೆ ಅದರ ಒಂದು ಸೌಖ್ಯ ಹೇಗಿರುತ್ತೆ, ಅವ್ರ ಕಡೆಯಿಂದ ನಿಮಗೆ ಆಸ್ತಿ ಬರುವಂಥದ್ದು ಇರ್ಬೋದು, ಪ್ರೀತಿ ವಿಚಾರದಲ್ಲಿ, ಮಮತೆ ವಿಚಾರದಲ್ಲಿ ಯಾವ ರೀತಿಯಲ್ಲಿ ನಿಮಗೆ ಒಂದು ಹಂಚಿಕೆ ಇರುತ್ತೆ. ಈಗ ನೀವು ಮೊದಲನೇ ಒಂದೇ ಮಗು ಆಗಿರಬಹುದು, 3-4 ಮಕ್ಕಳಲ್ಲಿ ನೀವು ಒಬ್ಬರಾಗಿರಬಹುದು. ಆ ರೀತಿಯಲ್ಲಿದ್ದಾಗ ಡೆಫಿನೆಟ್ಲಿ ಆ ಒಂದು ಮಮತೆ, ಪ್ರೀತಿ ಎಲ್ಲನೂ ಎಲ್ಲ ಮಕ್ಕಳಿಗೂ ಹಂಚಿಕೆಯಾಗಿ ಬಂದೇ ಬರುತ್ತೆ. ಸೊ ಯಾವ ರೀತಿಯಾದ ಒಂದು ವ್ಯಕ್ತಿತ್ವ ನೀವು, ಅಂದರೆ ಯಾವ ರೀತಿಯಾದ ಒಂದು ಜೀವನ ಶೈಲಿನ ನೀವು ಪಡ್ಕೊಂಡ್ಬಂದಿರ್ತೀರ, ಅವೆಲ್ಲ ನೀವು ನೋಡುವಂಥದ್ದು ಡೇಟ್ ಆಫ್ ಬರ್ತ್ ಮತ್ತು ಟೈಮಿಂಗ್ಸಲ್ಲಿ ಮಾತ್ರನೇ. ಪ್ರತಿಯೊಂದರಲ್ಲೂ ಅದೆಲ್ಲ ನಿಮಗೆ ಆ್ಯಡೆಡ್, ನೀವು ಇಂಥವ್ರಾಗಿರಬಹುದು, ನಿಮ್ಗೆ ಹಿಂಗೆ ಹೀಗಿರುತ್ತೆ ಅಂತ ಒಂದು ಪ್ರಿಡಿಕ್ಷನ್ಸ್ ಕೊಡ್ಬೋದು. ಬಿಟ್ಟರೆ ನಿಖರವಾಗಿ ಹೇಳಬೇಕು, ಕರೆಕ್ಟಾಗಿ ಅಕ್ಯುರೇಟಾಗಿ ಹೇಳಬೇಕು ಅಂದರೆ all with date of birth and timings. So but madam ನನ್ನ ಹತ್ರ ಗೊತ್ತಿಲ್ಲ ಇಲ್ಲ ಅಂದವ್ರಿಗೆ ನಾವು ಸಾಮಾನ್ಯವಾಗಿ ಹೆಸರು ಬಲದ ಮೇಲೆ ನೋಡಿ ಸಹ ನೀವು ಈ ಒಂದು ರಾಶಿಯಲ್ಲಿ ಹುಟ್ಟಿರೋಂಥವ್ರು, ಈ ಒಂದು ನಕ್ಷತ್ರದಲ್ಲಿ ನಿಮ್ಮ ಒಂದು ಕ್ಯಾರೆಕ್ಟರಿಸ್ಟಿಕ್ಸು, ನಿಮ್ಮ ಬಿಹೇವಿಯರ್ ಎಲ್ಲ ಅನುಗುಣವಾಗಿರುತ್ತೆ ಅಂತ ಹೇಳ್ತಾರೆ. ಸೊ ನಾನು ಇವತ್ತು ಮಾತಾಡ್ತಾ ಇರೋಂಥದ್ದು ಪ್ರಥಮವಾಗಿ ಆಗಸ್ಟ್ ತಿಂಗಳಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ. ಸೊ ನೀವು ಅಕಸ್ಮಾತಾಗಿ ಜುಲೈನಲ್ಲಿ ಹುಟ್ಟಿದ್ದು ಮಿಸ್ ಆಗಿತ್ತು ಅಂದರೆ ನನ್ನ ಹಳೆ ಪ್ರೋಗ್ರಾಮ್ನು ನೀವು Star Destiny ಯೂಟ್ಯೂಬ್ ಚಾನಲಲ್ಲಿ ನೀವು ಸರ್ಚ್ ಮಾಡಿದ್ರೆ you get lot of programs, lot of play ಲಿಸ್ಟಲ್ಲಿ ನಿಮಗೆ ಜುಲೈನಲ್ಲಿ ಹುಟ್ಟಿರುವಂಥವ್ರ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಯಾವ ರೀತಿ ಇರುತ್ತೆ, ಬಿಹೇವಿಯರ್ಸ್ ಯಾವ ರೀತಿ ಇರುತ್ತೆ, ಏನೇನೆಲ್ಲ ಯೋಗಗಳನ್ನ ಪಡ್ಕೊಂಡು ಬಂದಿರ್ತಾರೆ, ಮತ್ತು ಏನು ಸರಳವಾಗಿ ಅವರು ಪರಿಹಾರನ ಲೈಫ್ ಪೂರ್ತಿ ಮಾಡ್ಕೋಬೋದು ಟು ಫೇವರ್ ಲಕ್. ಅದೇ ರೀತಿಯಲ್ಲಿ ಇವತ್ತು ನಾನು ಮಾತಾಡ್ತಾ ಇರುವಂಥದ್ದು ಆಗಸ್ಟ್ ತಿಂಗಳಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ. ಸೊ ಆಗಸ್ಟ್ ಅಂತ ಬಂದಾಗಲೇ they will be like very handsome, beautiful ಅಂಥವ್ರಾಗಿರ್ತಾರೆ ಆ ಒಂದು ತಿಂಗಳಲ್ಲಿ ಪ್ರಮುಖವಾಗಿ ಹುಟ್ಟಿರೋಂಥವ್ರು. ಸೊ ತುಂಬಾ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡೋವಂಥವ್ರಾಗಿರ್ತಾರೆ. ನಿಮ್ಮ ಒಂದು ಲವ್ ಲೈಫ್ ಇರ್ಬೋದು, ಮ್ಯಾರಿಡ್ ಲೈಫಲ್ಲಿ ಇರ್ಬೋದು, ನಿಮ್ಮ ಎಕ್ಸ್ಪೆಕ್ಟೇಷನ್ ತುಂಬಾ ಹೆಚ್ಚಾಗಿ ಇರುತ್ತೆ. ಅದೇ ರೀತಿಯಲ್ಲೇ ನಿಮ್ಮ ಆಪೋಸಿಟ್ ಪರ್ಸನ್ಸು ನಿಮಗೆ ಅದೇ ರೀತಿಯಲ್ಲೇ ನಿಮಗೂ ಸಹ ಅದೇ ರೀತಿಯಾದ ಒಂದು ವ್ಯಕ್ತಿಗಳು ನಿಮಗೆ ಸಿಗ್ತಾರೆ ಲೈಫಲ್ಲಿ. ಸೊ ನಿಮಗೆ ಪ್ರೀತಿ ಪಾತ್ರ ಆಗಿರುವಂತಹ ವ್ಯಕ್ತಿಗಳು, ನಿಮ್ಮ ಜೀವನದಲ್ಲಿ ಹೊಂದಾಣಿಕೆ ಆಗುವಂತಹ ವ್ಯಕ್ತಿಗಳು ಸಿಗ್ತಾರೆ. ಅದಕ್ಕೆ ಎಷ್ಟೋ ಸಲ ಏನಾಗುತ್ತೆ, ನೀವು ಅವ್ರಿಗೋಸ್ಕರ ಅಂತ ಸಮಯನ ತೆಗೆದುಕೊಡ್ತೀರಾ, ಅವ್ರಿಗೋಸ್ಕರ ಅಂತ ಪ್ರತಿಯೊಂದು ಮಾಡ್ತೀರಾ. ಆದರೆ ನಿಮಗೆ ಅವಶ್ಯಕತೆ ಇದ್ದಾಗ ಅವರಿಂದ ನಿಮಗೆ ಅದೇ ರೀತಿಯಾದ ಒಂದು ಪರಿಪೂರ್ಣವಾಗಿರುವಂತಹ ಪ್ರೀತಿ, ಪರಿಪೂರ್ಣವಾಗಿರುವಂತಹ ಸಮಯ ಸಿಗೋದು ಕಷ್ಟ ಆಗುತ್ತೆ. So you'll be end up being alone. ಯಾವಾಗಲೂ ನಿಮ್ಗೆ ಅನ್ಸುತ್ತೆ, ನಾನು ಎಷ್ಟು ಮಾಡಿ ಏನು ಮಾಡಿದ್ರು ನಾನು ಯಾವಾಗಿದ್ದು ಒಂಟಿನೇ, ಒಬ್ಬನೇ, ಅಂದರೆ ಅಲೋನ್ ಆಗಿರಬೇಕು ನಾನು, ಅಲೋನಾಗೆ ನನಗೆ ಕೊನೆಗೆ ಹಾಗೆ ಆಗುತ್ತೆ. ನಾನು ಅವ್ರಿಗೋಸ್ಕರ ಅಂತ ಎಷ್ಟು ಮಾಡ್ತೀನಿ, ಬಟ್ ನನಗೆ ಕೊನೆಯದಾಗಿ ನಾನು ಒಂಟಿಯಾಗಿರುವಂತಹ ಭಾಗ್ಯನೇ ನನಗೆ ಸಿಗುತ್ತೆ ಅನ್ನೋ ಥರ ಆಗುತ್ತೆ. ಬಟ್ ನಿಮ್ಮ ಒಂದು ಭವಿಷ್ಯದಲ್ಲಿ ಅದೇ ರೀತಿಯಲ್ಲೇ ಬರೆದು ಬಂದಿರೋದ್ರಿಂದ ಅದಕ್ಕೋಸ್ಕರ ಹಾಗೆ ಆಗುತ್ತೆ. ಕೆರಿಯರ್ ಆಪ್ಷನ್ಸಲ್ಲಿ ನೀವು ಚೂಸ್ ಮಾಡೋಂಥವ್ರು ಆಗಸ್ಟ್ ತಿಂಗಳಲ್ಲಿ ಹೆಚ್ಚಾಗಿ ಹುಟ್ಟಿರೋಂಥವ್ರು ಮೀಡಿಯಾ ಫೀಲ್ಡಲ್ಲಿರುವಂಥದ್ದು, ಹೀರೋ ಹೀರೋಯಿನ್ಸ್ ಅಂದರೆ ಈ ರೀತಿಯ ಒಂದು ಮೀಡಿಯಾ ಫೀಲ್ಡಲ್ಲಿ ಡೈರೆಕ್ಷನಲ್ಲಿ ಇರಬಹುದು. ಪ್ರತಿಯೊಂದು ಅಂದರೆ ಜನಗಳ ಒಂದು ಜೊತೆಯಲ್ಲಿ ಹೆಚ್ಚಾಗಿ ಬೆರೆಯುವಂಥವ್ರು ಮತ್ತು ಮೀಡಿಯಾ ಫೀಲ್ಡಲ್ಲಿ ಹೆಚ್ಚಾಗಿ ಪ್ರೊಫೆಷನ್ಸ್ನ ಆಯ್ಕೆ ಮಾಡುವಂಥವ್ರಾಗಿರ್ತಾರೆ. ಆಗಸ್ಟ್ ಅಂತ ಬಂದಾಗ ಎರಡು ರೀತಿಯಲ್ಲೂ ಯೂಶಲ್ ಆಗಿ ವೆಸ್ಟರ್ನ್ ಅಸ್ಟ್ರಾಲಜಿ ಅಂತ ಹೋದರೆ ನಿಮಗೆ usually you will get even ಸಿಂಹನೂ ಸಿಗುತ್ತೆ ಅಥವಾ ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂಥವ್ರು ಅಂತಲೂ ಸಿಗುತ್ತೆ. And that is completely about western astrology. So today I am not speaking, ನಾನು ವೆಸ್ಟರ್ನ್ ಅಸ್ಟ್ರಾಲಜಿ ಬಗ್ಗೆ ಏನೂ ಹೇಳ್ತಾ ಇಲ್ಲ. ನಾನು ಮಾತಾಡ್ತಾ ಇರೋಂಥದ್ದು ನೀವು ಹುಟ್ಟಿರೋಂತಹ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ನಿಮ್ಮ ಸಮಯ, ನಿಮ್ಮ ದಿನಾಂಕ, ನಿಮ್ಮ ಡೇಟ್, ನಿಮ್ಮ ಮಂತ್ ಆಗಸ್ಟ್ನಲ್ಲಿದ್ದು ಯಾವುದೇ ಆಗಲಿ ಡೇಟ್ಸ್, ನೀವು ಡೇಟ್ಸ್ ಅಸ್ಟ್ರಾಲಜಿ ಅಂತ ನೋಡಿದ್ರೆ ಅಂದ್ರೆ ನೀವು will get lot of other, ನನ್ನ ಬೇರೆ ಕಾರ್ಯಕ್ರಮಗಳನ್ನ ನೀವು ನೋಡಬಹುದು. ಬಟ್ ಆಗಸ್ಟ್ ತಿಂಗಳಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಪ್ರಮುಖವಾಗಿ ತಿಳಿಸ್ಕೊಡ್ತಾರಂಥ ವಿಚಾರ ಇದು. ಸೊ ಈ ಒಂದು ತಿಂಗಳಲ್ಲಿ ಆಗಸ್ಟ್, ಈಗ ಆಗಸ್ಟ್ ತಿಂಗಳಲ್ಲಿ ಪ್ರಮುಖವಾಗಿ ಎಜುಕೇಷನ್ ರಿಲೇಟೆಡ್ ಆಗಿ ನೀವೇನಾದರೂ ಓದ್ತಾ ಇದ್ದು ಅಂತಹ ಮಕ್ಕಳಲ್ಲಿದ್ದು ನೀವು ಮಾಡಬೇಕಾಗಿರುವಂಥ ಸರಳ ಪರಿಹಾರ ಸರಸ್ವತಿ ಮಂತ್ರನ ನೀವು ಪ್ರತಿದಿನ ಚಾಂಟ್ ಮಾಡೋದಕ್ಕೆ ಅವ್ರಿಗೆ ತಿಳಿಸ್ಕೊಡಿ. ಯೂಶಲ್ ಆಗಿ ನೀವು ಓಂ ವಾಗ್ದೇವಿ ನಮಃ ಈ ಒಂದು ಮಂತ್ರನೂ ಸಹ ನೀವು ಮಕ್ಕಳಿಗೆ ಪ್ರತಿದಿನ ಓದೋಕ್ಕೆ ಕುತ್ಕೊಂಡಾಗ ನೀವು ಅವ್ರಿಗೆ ಪ್ರಮುಖವಾಗಿ ನೀವು ಕಾನ್ಸಂಟ್ರೇಷನ್ ಬೇಕು, ಮೆಮೊರಿ ಪವರ್ ಬೇಕು. ಸೊ ಓಂ ವಾಗ್ದೇವಿಯೈ ನಮಃ ಈ ಒಂದು ಮಂತ್ರ ಮಕ್ಕಳಿಗೆ ಮೆಮೊರಿ ಪವರ್ನ ಹೆಚ್ಚು ಮಾಡುತ್ತೆ. ಮತ್ತು ಈ ಎಕ್ಸಾಮ್ ಟೈಮಲ್ಲಿ ತುಂಬ ಆತಂಕ ಮಾಡ್ತಿರ್ತಾರೆ, ಏನು ಭಯ ಪಡುವಂಥದ್ದು, ಎಲ್ಲ ಓದಿದ್ರು ಅಲ್ಲಿ ಹೋಗಿದ ತಕ್ಷಣ ಮರೆಯುವಂಥದ್ದು, ಆ ರೀತಿಯಲ್ಲಿ ಸ್ವಲ್ಪ ಸರ್ವೇ ಸಾಮಾನ್ಯ ಇರುತ್ತೆ. ಸೊ ಈ ಒಂದು ಮಂತ್ರ ಅವರಿಗೆ ತಿಳಿಸ್ಕೊಡಿ. ನಾರ್ಮಲ್ ಆಗಿ ನೀವು ಪ್ರತಿನಿತ್ಯ ಹನುಮಾನ್ ಚಾಲೀಸ ಮಾಡ್ಕೊಂಡು ಬರ್ತಾರಂಥದ್ದು ತುಂಬಾ ಒಳ್ಳೆಯದು.
ಹನುಮಾನ್ ಚಾಲೀಸದಲ್ಲಿರುವಂತಹ ಎಫೆಕ್ಟ್ ನಿಮಗೆ ಬೇರೆ ಯೂಶಲ್ ಆಗಿ ಯಾವ ಮಂತ್ರದಲ್ಲೂ ಅಷ್ಟು ಸಿಗೋದಿಲ್ಲ. And every day chanting Hanuman Chalisa is really good. August ತಿಂಗಳಲ್ಲಿ ಹುಟ್ಟಿರುವಂಥವ್ರು ಈ ಒಂದು ಸರಳ ಪರಿಹಾರಗಳನ್ನ ಮಾಡ್ಕೊಂಡು ಬರ್ತಾರಂಥದ್ದು ತುಂಬ ಒಳ್ಳೆಯದು. ಇಷ್ಟನ್ನ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ನಮಸ್ತೆ.